ಸ್ನೇಹಿತರೆ, ಭಾರತ ಸಂಪದ್ಭರಿತವಾದ ದೇಶ. ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಹಬ್ಬಿಸಿದ ದೇಶ. ಅಷ್ಟೇ ಅಲ್ಲ, ಪ್ರಪಂಚದ ಪುರಾತನ ನಾಗರಿಕತೆ ಉಗಮವಾದ ದೇಶ. ನಮ್ಮಲ್ಲಿರುವ ಹತ್ತಾರು ಶತಮಾನಗಳ ಹಿಂದಿನ ಸಾವಿರಾರು ದೇವಸ್ಥಾನಗಳು ಇತಿಹಾಸವನ್ನ ಹೇಳುತ್ತವೆ. ಇಲ್ಲಿನ ವಾಸ್ತುಶಿಲ್ಪದ ಕಲೆಯ ವೈಜ್ಞಾನಿಕ ವಿಶೇಷತೆಗಳಿಂದ ಹೊರದೇಶದವರನ್ನ ಆಕರ್ಷಿಸುತ್ತಿವೆ. ಅದರಲ್ಲೂ ದಕ್ಷಿಣ ಭಾರತ. ಇವತ್ತು ಉತ್ತರ ಭಾರತಕ್ಕೆ ಹೋಲಿಕೆ ಮಾಡುವುದಾದರೆ ದಕ್ಷಿಣದಲ್ಲಿ ಹೆಚ್ಚು ದೇವಾಲಯಗಳಿವೆ. ಯಾಕೆ ಗೊತ್ತಾ? ಉತ್ತರದಲ್ಲಿ ಪರಕೀಯರಿಂದ ನಡೆದ ನಿರಂತರ ದಾಳಿ ಹಾಗೂ ಮತಾಂಧರ ಆಳ್ವಿಕೆಯಿಂದ ಎಷ್ಟೋ ದೇವಾಲಯಗಳ ಅವಶೇಷಗಳು ಸಿಗದಿರೋ ಹಾಗೆ ಆಗಿರೋದು. ಹಾಗಾದ್ರೆ ದಕ್ಷಿಣದಲ್ಲಿ ಸನಾತನ ಧರ್ಮ ಉಳಿವಿಕೆಗೆ ಹೇಗೆ ಸಾಧ್ಯ ಆಯಿತು? ದಕ್ಷಿಣದ ಮೇಲೆ ಯಾರೂ ಆಕ್ರಮಣನೇ ಮಾಡ್ಲಿಲ್ವಾ? ದಾಳಿ ಧ್ವಂಸಗಳು ನಡಿಲೇ ಇಲ್ವಾ? ಅದನ್ನ ತಿಳ್ಕೊಳ್ಳೋ ಮುಂಚೆ ನೀವಿನ್ನು ನಮ್ಮ vedasamskruti ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ದಕ್ಷಿಣದ ದೇವಾಲಯಗಳನ್ನ, ಸಂಸ್ಕೃತಿಗಳನ್ನ ಕಾಪಾಡೋದಕ್ಕೆ ಅದೆಷ್ಟೋ ರಾಜರು ತಮ್ಮ ರಕ್ತವನ್ನ ಬಲಿದಾನ ಮಾಡಿದ್ರು. ಲಕ್ಷಾಂತರ ಯೋಧರು ಹಗಲು ರಾತ್ರಿ ಶ್ರಮಪಟ್ಟು ರಕ್ಷಣೆ ಮಾಡಿದ್ರು. ಸುಲ್ತಾನರ ದಾಳಿಯಿಂದ ದಕ್ಷಿಣವನ್ನ ಕಾಪಾಡಿದ ಅದೆಷ್ಟೋ ರಾಜಮನೆತನಗಳಿವೆ. ಇವತ್ತು ಪ್ರಪಂಚದ ಅದ್ಭುತಗಳೆಲ್ಲ ನಮ್ಮಲ್ಲೇ ಇವೆ ಅಂತ ತಮಿಳರು ಆಡ್ಕೋತಾರಲ್ವಾ, ಅವರಲ್ಲಿರೋ ಆ ಬೃಹತ್ ಭವ್ಯ ದೇವಾಲಯಗಳ ರಕ್ಷಣೆಗೆ ಕರುನಾಡಿನ ಅದೆಷ್ಟೋ ರಾಜರು ನೆತ್ತರು ಹರಿಸಿರೋದನ್ನ ಮರೆಯೋಕೆ ಸಾಧ್ಯನಾ? ಮರಿಲೂಬಾರ್ದು. ಅಂತಹ ವಂಶಗಳಲ್ಲಿ ಇವತ್ತು ನಾನ್ ಹೇಳೋಕೆ ಹೊರಟಿರೋದು ಒಂದು ಬೃಹತ್ ಸಾಮ್ರಾಜ್ಯ. ಅದು ಮುನ್ನೂರು ವರ್ಷಗಳ ಕಾಲ ಆಡಳಿತ ಮಾಡಿದ ವಂಶ. ದಕ್ಷಿಣದ ಸನಾತನ ಧರ್ಮ ರಕ್ಷಣೆಗೆ ಸದಾ ಬದ್ಧವಾಗಿದ್ದ ವಂಶ. ಚೋಳರನ್ನ ಪಾಂಡ್ಯರನ್ನ ಸೋಲಿಸಿದ ಮಹಾವಂಶ. ಗಂಗರ ನಂತರ ತಲೆ ಎತ್ತಿದ ವಂಶ. ರಾಜ್ಯಾಡಳಿತದಲ್ಲಿ ರಾಜಕೀಯವನ್ನ ತೋರಿಸಿಕೊಟ್ಟ ಸಾಮ್ರಾಜ್ಯ ಅದು ಹೊಯ್ಸಳ ಸಾಮ್ರಾಜ್ಯ. ಹೊಯ್ಸಳರು ಬರೋಬ್ಬರಿ ಮುನ್ನೂರು ವರ್ಷದ ಆಡಳಿತ. ಶತ್ರುಗಳನ್ನ ಸೋಲಿಸಿ ಅವರ ಲಾಂಛನವನ್ನ ತಮ್ಮ ಲಾಂಛನವನ್ನಾಗಿ ಮಾಡಿಕೊಂಡವರು. ಹೌದು, ಚೋಳ ಸಾಮ್ರಾಜ್ಯವನ್ನ ಸೋಲಿಸಿ ಅವರ ಸಿಂಹ ಲಾಂಛನವನ್ನ ತಾವು ಇಟ್ಟುಕೊಂಡವರು. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಚೋಳ ಸಾಮ್ರಾಜ್ಯವನ್ನ ಪತನಗೊಳಿಸಿ ಮತ್ತೆ ಅದೇ ಚೋಳರಿಗೆ ಸಹಾಯ ಮಾಡಿ ತಮಗೆ ಬೇಕಾದ ಹಾಗೆ ಬಳಸಿಕೊಂಡು ರಾಜಕೀಯವನ್ನ ತೋರಿಸಿಕೊಟ್ಟವರು. ಆನೆಗುಂದಿಯ ಕಂಪಿಲರಾಯ, ಬನವಾಸಿಯ ಕೊಂಟಿನಾಯಕ, ತೆಲುಗು ಪ್ರದೇಶದ ಚೂಡಾನಾಯಕನಾದ ಕಡವರಸ, ಹೀಗೆ ಹಲವಾರು ರಾಜರನ್ನ ಸೋಲಿಸಿ ತಮ್ಮ ಪರಾಕ್ರಮದ ಬಲದಿಂದ ಬೃಹತ್ ಸಾಮ್ರಾಜ್ಯವನ್ನ ಕಟ್ಟಿದವರು ಹೊಯ್ಸಳರು. ಶಶಕಪುರ ಅಂದ್ರೆ ಇವತ್ತಿನ ಮಂಗಳೂರು ಜಿಲ್ಲೆಯ ಮೂಡುಬಿದಿರೆ ಹತ್ತಿರ ಇರೋ ಸೊಸೆಯೂರಿನಿಂದ ಶುರುವಾದ ಆಡಳಿತ ಕರ್ನಾಟಕ, ಆಂಧ್ರದ ದಕ್ಷಿಣದ ಭಾಗ, ತಮಿಳುನಾಡಿನ ಮಧ್ಯಭಾಗದವರೆಗೆ ವಿಸ್ತರಿಸಿಬಿಟ್ಟಿತ್ತು ಹೊಯ್ಸಳರ ಸಾಮ್ರಾಜ್ಯ. ಈ ವಂಶದಲ್ಲಿ ಜನಿಸಿದವನೇ ಆ ಅಪ್ರತಿಮ ಶೂರಾದಿಧೀರ. ತನ್ನ ಪರಾಕ್ರಮದಿಂದ ವೀರ ಎಂದು ಕರೆಸಿಕೊಂಡವನು. ದಕ್ಷಿಣದ ಸನಾತನ ಧರ್ಮದ ರಕ್ಷಕನಾದವನು. ಐವತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ಆ ವೀರಾಗ್ರಣಿಯಾದ ಜಗದೇಕಮಲ್ಲ, ಅವನ ಹೆಸರು ಮೂರನೇ ವೀರಬಲ್ಲಾಳ.
ವೀರಬಲ್ಲಾಳ ಹೊಯ್ಸಳ ಸಾಮ್ರಾಜ್ಯದ ಹನ್ನೊಂದನೇ ದೊರೆ. ಆಧುನಿಕ ಭಾಷೆಯಲ್ಲಿ ಹೇಳೋದಾದ್ರೆ the king maker. ತನ್ನ ಐವತ್ತು ವರ್ಷದ ಸುದೀರ್ಘ ರಾಜಾಧಿಕಾರದಲ್ಲಿ ದೆಹಲಿಯ ಸುಲ್ತಾನರು ಮೂರು ಬಾರಿ ದಕ್ಷಿಣದ ಮೇಲೆ ಆಕ್ರಮಣ ಮಾಡಿದ್ರು. ಶತ್ರು ಸಾಮ್ರಾಜ್ಯದ ಒಳಜಗಳಗಳನ್ನ ಕಂಡ, ಕಂಪ್ಲಿಯ ಪತನವನ್ನ ಕಂಡ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯನ್ನ ಕಂಡ, ಹಂಪಿಯ ಉಗಮಕ್ಕೆ ಅಡಿಗಲ್ಲು ಬಿದ್ದಿದ್ದನ್ನ ಕಂಡ, ಹಕ್ಕ ಬುಕ್ಕರಿಗೆ ಧರ್ಮ ಸಂರಕ್ಷಣೆಯ ಸ್ಫೂರ್ತಿಯಾದವನೇ ಈ ಮೂರನೇ ವೀರಬಲ್ಲಾಳ. ಇವತ್ತು ಹೊಯ್ಸಳರ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಅದು ಬೇಲೂರು ಹಳೇಬೀಡು ಅಂತ ಹೇಳ್ಬಿಡ್ತೀರಾ. ಆದ್ರೆ ಇತಿಹಾಸದಲ್ಲಿ ಕಳೆದು ಹೋಗಿರುವ ಇನ್ನೊಂದು ರಾಜಧಾನಿ ಇದೆ, ಅದು ತಮಿಳುನಾಡಿನ ಹೃದಯ ಭಾಗ ತಿರುವಣ್ಣಾಮಲೈ. ಎಸ್, ಈ ತಿರುವಣ್ಣಾಮಲೈ ಕೂಡ ಒಂದು ಕಾಲದಲ್ಲಿ ಹೊಯ್ಸಳರ ರಾಜಧಾನಿಯಾಗಿತ್ತು. ಅದು ಕ್ರಿಸ್ತ ಶತಕ ಸಾವಿರದ ಮುನ್ನೂರ ಹನ್ನೊಂದು. ಅಷ್ಟೊತ್ತಿಗಾಗಲೇ ದೇವಗಿರಿಯ ಯಾದವರ ಮೇಲೆ ದಾಳಿ ಮಾಡಿದ ದೆಹಲಿಯ ಅಲ್ಲಾವುದ್ದೀನ್ ಖಿಲ್ಜಿ ಅಲ್ಲಿದ್ದ ವಜ್ರ ಚಿನ್ನಾಭರಣ ಎಲ್ಲವನ್ನ ದೋಚಿ ಪರಾರಿಯಾಗಿದ್ದ. ಮುಂದೆ ದೆಹಲಿಯ ಗದ್ದುಗೆಯನ್ನ ಏರಿದ್ದ ಅಲಾವುದ್ದೀನ್ ಖಿಲ್ಜಿಗೆ ದಕ್ಷಿಣದ ಸಂಪದ್ಭರಿತವಾದ ನೆಲದ ಮೇಲೆ ದುರಾಸೆ ಮೂಡುತ್ತೆ. ತನ್ನ ನಂಬಿಕೆ ಭಟ್ಟನಾದ ಮಲ್ಲಿಕ್ ಕಪೂರ್ಗೆ ದಕ್ಷಿಣದ ಮೇಲೆ ಮತ್ತೊಮ್ಮೆ ದಾಳಿ ಮಾಡೋಕೆ ಆದೇಶ ಕೊಟ್ಟ. ಮಲ್ಲಿಕ್ ಕಪೂರ್ನ ದಂಡಯಾತ್ರೆಗೆ ಮೊದಲು ಸಿಕ್ಕಿದ್ದೇ ದೇವಗಿರಿಯ ಯಾದವರು. ಅಲಾವುದ್ದೀನ್ ಖಿಲ್ಜಿಯ ದಾಳಿಗೆ ತತ್ತರಿಸಿ ಹೋಗಿದ್ದ ಯಾದವರು ಈ ಬಾರಿ ರಾಜಿ ಮಾಡಿಕೊಂಡು ದ್ವಾರ ಸಮುದ್ರದ ಹೊಯ್ಸಳರ ಕಡೆಗೆ ಬೆಟ್ಟು ಮಾಡಿ ತೋರಿಸ್ಬಿಟ್ರು. ಆದರೆ ಆವತ್ತಿಗೆ ದ್ವಾರ ಸಮುದ್ರದಲ್ಲಿ ವೀರಬಲ್ಲಾಳ ಇರಲಿಲ್ಲ. ಅವನು ಪಾಂಡ್ಯರ ಒಳಜಗಳದಲ್ಲಿ ಸುಂದರ ಪಾಂಡ್ಯನ ಬೆನ್ನೆಲುಬಾಗಿ ನಿಂತಿದ್ದ. ವಿಷಯ ತಿಳಿದ ವೀರಬಲ್ಲಾಳ ದ್ವಾರ ಸಮುದ್ರದ ಬಳಿ ಬರ್ತಾನೆ. ಅಷ್ಟೊತ್ತಿಗಾಗಲೇ ಮಲಿಕ್ ಕಫೂರ್ನ ರಕ್ಕಸ ಪಡೆ ದ್ವಾರ ಸಮುದ್ರದ ಕೋಟೆಯ ಹೆಬ್ಬಾಗಿಲ ಮುಂದೆ ಬಂದು ನಿಂತಿತ್ತು. ಈ ವೀರಬಲ್ಲಾಳ ರಾಜಕೀಯದಲ್ಲಿ ನಿಪುಣ. ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ತನ್ನಲ್ಲಿದ್ದ ಚಿನ್ನಾಭರಣಗಳನ್ನ ಕೊಟ್ಟು ಮಲ್ಲಿಕ್ ಕಫೂರ್ನ ಜೊತೆ ರಾಜಿ ಮಾಡ್ಕೊಳ್ತಾನೆ. ಆದರೆ ಮಲ್ಲಿಕ್ ಕಫೂರ್ ಹಿಂತಿರುಗಿದ ಕೆಲವೇ ವರ್ಷಗಳಲ್ಲಿ ಖುಸ್ರೋ ಖಾನ್ ದಕ್ಷಿಣದ ಮೇಲೆ ದಾಳಿ ಮಾಡ್ತಾನೆ. ಈ ಬಾರಿ ಹಳೆಬೀಡು ನಾಶವಾಯಿತು. ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ಉಲುಗ್ ಖಾನ್ ದಾಳಿ ನಡೆಯುತ್ತೆ. ಈ ದಾಳಿಯಲ್ಲಿ ದಕ್ಷಿಣದ ಯಾವ ರಾಜರು ಉಳಿಯೋದಿಲ್ಲ. ದೇವಗಿರಿಯ ಯಾದವರನ್ನ ಸೋಲಿಸಿ, ಕಾಕತೀಯರ ಪ್ರತಾಪರುದ್ರನನ್ನ ಸೋಲಿಸಿ, ಹೊಯ್ಸಳರ ಮೇಲೆ ದಾಳಿ ಮಾಡಿ, ಕೋಟೆ ದೇವಾಲಯಗಳನ್ನ ಧ್ವಂಸ ಮಾಡಿ, ದಕ್ಷಿಣದ ಕಟ್ಟಕಡೆಯ ರಾಜ್ಯ ಪಾಂಡ್ಯರನ್ನು ಸೋಲಿಸಿ, ಮಧುರೈನಲ್ಲಿ ಗವರ್ನರ್ ಆಗಿ ಜಲಾಲುದ್ದೀನ್ ಖಾನ್ನ ನೇಮಿಸಿ ದೆಹಲಿಗೆ ಹಿಂತಿರುಗ್ತಾನೆ ಉಲುಗ್ ಖಾನ್. ದಕ್ಷಿಣದಲ್ಲಿ ಆಗ ಉಳಿದಿದ್ದು ಏಕೈಕ ಸಾಮ್ರಾಜ್ಯ ಹೊಯ್ಸಳರು ಮಾತ್ರ. ವೀರಬಲ್ಲಾಳ ತನ್ನ ಸೈನ್ಯದೊಂದಿಗೆ ದ್ವಾರ ಸಮುದ್ರದಿಂದ ತಮಿಳುನಾಡಿನ ತಿರುವಣ್ಣಾಮಲೆಗೆ ಬಂದಿದ್ದೇ ಆಗ. ತನ್ನ ಆಡಳಿತವನ್ನ ಅಲ್ಲಿಂದಾನೇ ಮುಂದೆ ವರಿಸ್ತಾನೆ. ಮಧುರೈ ಸುಲ್ತಾನರನ್ನ ಗಡಿದಾಡದ ಹಾಗೆ ಮಾಡ್ತಾನೆ.
ಅದು ಸಾವಿರದ ಮುನ್ನೂರ ಇಪ್ಪತ್ತೇಳು. ಉಲುಗ್ ಖಾನ್ ದಕ್ಷಿಣವನ್ನ ನಾಶ ಮಾಡೋದಕ್ಕೆ ತನ್ನ ದಂಡನಾಯಕರನ್ನ ಕಳಿಸ್ತಾನೆ. ಮುಸಲ್ಮಾನರ ಕುತಂತ್ರವನ್ನ ಅರಿತ ವೀರಬಲ್ಲಾಳ ತುಂಗಭದ್ರಾ ನದಿಯ ದಡದಲ್ಲಿ ಇದ್ದ ಪ್ರದೇಶವನ್ನ ತನ್ನ ಎರಡನೇ ರಾಜಧಾನಿಯಾಗಿ ಮಾಡ್ತಾನೆ. ಅದಕ್ಕೆ ಹೊಸಪಟ್ಟಣ ಅಂತ ಹೆಸರಿಡ್ತಾನೆ. ತನ್ನ ಸಹೋದರ ಮಗನಾದ ಬಲ್ಲಪ್ಪ ದಂಡನಾಯಕನ ಮಾವ ಹರಿಹರ ರಾಯನಿಗೆ ತನ್ನ ಎರಡನೇ ರಾಜಧಾನಿಯ ಅಧಿಕಾರವನ್ನ ಕೊಡ್ತಾನೆ. ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಮಧುರೈ ಸುಲ್ತಾನರು ಸ್ವತಂತ್ರ ಘೋಷಿಸಿಕೊಂಡು ವೀರಬಲ್ಲಾಳನ ಮೇಲೆ ಯುದ್ಧ ಸಾರ್ತಾರೆ. ಆದರೆ ವೀರಬಲ್ಲಾಳನ ರಣಾಂಗಣದಲ್ಲಿ ಪರಾಕ್ರಮದಿಂದ ಹೋರಾಡುವ ಮೂಲಕ ಅವರನ್ನ ಸೋಲಿಸ್ತಾನೆ. ಆ ನಂತರ ಮಧುರೈ ಸುಲ್ತಾನನಾದ ಗಿಯಾಸುದ್ದೀನ್ ಖಾನ್ ಎಷ್ಟೋ ಪ್ರಯತ್ನ ಪಟ್ಟರು ವೀರಬಲ್ಲಾಳನನ್ನ ಸೋಲಿಸುವಲ್ಲಿ ವಿಫಲನಾಗ್ತಾನೆ. ಹೀಗೆ ಮಧುರೈ ಸುಲ್ತಾನರನ್ನ ಯುದ್ಧದಲ್ಲಿ ಎಂಗೇಜ್ ಮಾಡುವ ಮೂಲಕ ಅವರನ್ನ ದಕ್ಷಿಣದ ಮೇಲೆ ದಾಳಿ ಮಾಡೋದಕ್ಕೆ ತಡೆಗೋಡೆ ಆಗ್ತಾನೆ. ತಮಿಳುನಾಡಿನ ಬೃಹತ್ ದೇವಾಲಯಗಳು ನಾಶ ಆಗದೇ ಇರೋ ಹಾಗೆ ಕಾಪಾಡ್ತಾನೆ. ಅಷ್ಟೊತ್ತಿಗೆ ಆನೆಗುಂದಿಯಲ್ಲಿದ್ದ ತುಘಲಕ್ನ ರಾಜಪ್ರತಿನಿಧಿಗಳನ್ನ ಹರಿಹರರಾಯ ಅಲ್ಲಿಂದ ಓಡಿಸ್ಬಿಟ್ಟಿದ್ದ. ಸಾವಿರದ ಮುನ್ನೂರ ಇಪ್ಪತ್ತೇಳರಿಂದ ಸಾವಿರದ ಮುನ್ನೂರ ನಲವತ್ತ್ ಮೂರರವರೆಗೆ ದಕ್ಷಿಣದ ಮೇಲೆ ಸುಲ್ತಾನರ ದಾಳಿಯಿಂದ ವೀರಬಲ್ಲಾಳ ಕಾಪಾಡ್ತಾನೆ. ಅದು ಸಾವಿರದ ಮುನ್ನೂರ ನಲವತ್ಮೂರು. ಮತ್ತೊಮ್ಮೆ ದಾಳಿ ಮಾಡಿದ ಗಿಯಾಸುದ್ದೀನ್ ಖಾನ್ ಈ ಬಾರಿ ರಣರಂಗದಲ್ಲಿ ವೀರನಂತೆ ಹೋರಾಡಿದ ಮೂರನೇ ವೀರಬಲ್ಲಾಳ ಸಾವಿಗೀಡಾಗ್ತಾನೆ. ತಿರುವಣ್ಣಾಮಲೈನಲ್ಲಿ ಸಿಕ್ಕಿರೋ ಶಾಸನಗಳು ವೀರಬಲ್ಲಾಳನ ಸಾಹಸಗಾಥೆಯನ್ನ ಎತ್ತಿ ಹೇಳುತ್ತವೆ. ಆನೆಗುಂದಿಯಲ್ಲಿ ಸ್ವತಂತ್ರ ಆಡಳಿತ ಶುರು ಮಾಡಿದ ಹರಿಹರ ರಾಯ ವೀರಬಲ್ಲಾಳನ ಸಾವಿನ ನಂತರ ಹೊಯ್ಸಳರ ಪ್ರದೇಶವನ್ನ ತನ್ನ ಸಾಮ್ರಾಜ್ಯದಲ್ಲಿ ಲೀನ ಮಾಡ್ಕೊಳ್ತಾನೆ. ಈ ಹರಿಹರ ರಾಯ ಬೇರೆ ಯಾರೂ ಅಲ್ಲ, ಮುಂದೆ ಮೂರು ಶತಮಾನಗಳವರೆಗೆ ದಕ್ಷಿಣದಲ್ಲಿ ಸುವರ್ಣ ಯುಗವಾದ ವಿಜಯನಗರ ಸಾಮ್ರಾಜ್ಯದ ಮೂಲ ಪುರುಷ ಈ ಹರಿಹರ ರಾಯ. ಮಧುರೈ ಸುಲ್ತಾನರ ಜೊತೆಗೆ ಯುದ್ಧ ಮುಂದುವರಿಸಿದ ವಿಜಯನಗರದ ಅರಸರು ಮುಂದೆ ವೀರಬಲ್ಲಾಳನ ಮೂವತ್ತೈದು ವರ್ಷಗಳ ನಂತರ ಅಂದ್ರೆ ಸಾವಿರದ ಮುನ್ನೂರ ಎಪ್ಪತ್ತೆಂಟರಲ್ಲಿ ಮಧುರೈ ಸುಲ್ತಾನರನ್ನ ನಾಮಾವಶೇಷಗೊಳಿಸುವ ಮೂಲಕ ಇಡೀ ದಕ್ಷಿಣ ಭಾರತವನ್ನ ಸುವರ್ಣಯುಗದ ಹಾಗೆ ಮೆರೆಸಿ ಸುಪ್ರಸಿದ್ಧ ಆಳ್ವಿಕೆ ಮಾಡಿದ್ರು. ನೋಡಿದ್ರಲ್ಲ ಸ್ನೇಹಿತರೆ, ವೀರಬಲ್ಲಾಳನ ಒಂದು ನಿರ್ಧಾರ ಒಂದೂವರೆ ದಶಕದವರೆಗೆ ತಿರುವಣ್ಣಾಮಲೈನಲ್ಲಿ ಉಳಿಯೋ ಹಾಗೆ ಆಗಿದ್ದು. ಕನ್ನಡಿಗರು ಎಂದೂ ಮರೆಯಬಾರದ ಹೆಸರು ಈ ಮೂರನೇ ವೀರಬಲ್ಲಾಳ. ಆವತ್ತು ವೀರಬಲ್ಲಾಳ ಸುಲ್ತಾನರ ವಿರುದ್ಧ ತೊಡೆತಟ್ಟಿ ನಿಲ್ಲದಿದ್ದಿದ್ರೆ ಇವತ್ತು ದಕ್ಷಿಣದ ಭವ್ಯ ಸುಂದರ ಅದ್ಭುತಗಳು ನಮ್ಮ ಕೈತಪ್ಪಿ ಹೋಗ್ತಿದ್ವು. ಇದು ಸ್ನೇಹಿತರೆ, ಹೊಯ್ಸಳರ ಧರ್ಮ ಸಂರಕ್ಷಣೆಯ ಕೊನೆಯ ಅರಸ ಮೂರನೇ ವೀರಬಲ್ಲಾಳನ ಕತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.